ಅಂತ ಹೇಳಿ 80 ವರ್ಷ ನಾವು ಬದುಕ್ತೇವಿಲ್ಲೋ ಗೊತ್ತಿಲ್ಲ. ಈಗ ಸದ ಅಲ್ಲಿ ಮುಗುಳ್ಕೋಡದೊಳಗ ಒಂದು ಚಾಲ್ ಹಾಡಿಸಿದ್ರು, ಮುಂದಿನ ವರ್ಷದ ಅವರ ಹತ್ರ ಮಸಿ ಭಂಡಾರ ಈಗ ಕೊಡ್ತೇವೆ ಅಂತ ಹೇಳಿ ಭಂಡಾರ ಕೊಟ್ಟು ಕಳ್ಸ್ಯಾರ ಈಗ ಸರ್. ಅದಕ್ಕ ಇರ್ಲಿ ಮತ್ತೊಮ್ಮೆ.
ಹಲೋ. ಹಲೋ.
ಹಾಡ್ಸ್ರಲ್ಲ.
ನೀವು ಇಲ್ಲಿ ಎಲ್ಲಾರು ಕೂತವ್ರಿ, ಒಂದ್ ಕ್ಯಾಲಿ ಹಾಡಕ್ಕೆ ನಮ್ಮ ಸೋಮಲಿಂಗ ಕಾಕಾಗ ಅವಕಾಶ ಕೊಟ್ರ ಒಂದು ತಾಳಿ ನೀವು ಹೊಡೆದ್ರಂದ್ರ ಒಂದ್ ಕ್ಯಾಲಿ ಹಾಡಿಸ್ತೀವಿ, ಇರ್ಲಿಲ್ಲ ಅಂದ್ರೆ ಸಿದ್ದು ಸರ್ ಕಡೆ ಒಂದ್ ನಾಲ್ಕು ಮಾತು ಮಾತಾಡಿಸ್ತೀವಿ.
ಈ ರಾತ್ರಿ ಕಾರ್ಯಕ್ರಮ ಅರಟಾಳಕ್ ಹೋಗ್ಬೇಕಾಗೈತ್ರಿ. ಒಂದ್ ಎರಡು ಮಾತು ಹೇಳಿ ಮುಗಿಸೋಣ, ಯಾಕಂದ್ರೆ ಕಲಾವಿದರ ಅದಾರ. ಎರಡೇ ಮಾತು ಹೇಳ್ತೀನಿ.
ಈ ವರ್ಷ 2025ನೇ ಸಾಲಿನ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಡೊಳ್ಳಿನ ಹಾಡುಗಾರಿಗೆ ಒಬ್ಬರಿಗೆ ಕೊಟ್ಟಾರ. ಅದು ನಮ್ಮ ಎಲ್ಲರಿಗೂ ಹೆಮ್ಮೆಯ ವಿಷಯ. ವಿಜಯಪುರ ಜಿಲ್ಲೆಯ ಬಿಜ್ಜರಗಿ ಗ್ರಾಮದ ಬುಳ್ಳಾಣ ಸಿದ್ದೇಶ್ವರ ಡೊಳ್ಳಿನ ಸಂಘದ ಹಿರಿಯ ಕಲಾವಂತರು, ಅವರಿಗೆ 80 ವಯಸ್ಸು ನಡೆದದ. ಈಗ 66 ವರ್ಷಗಟ್ಟಲೆ ಹಾಡಿಕೆ ಮಾಡಕತ್ತಾರ. ಇವತ್ತು ರಾತ್ರಿ ಅರಟಾಳದೊಳಗ ಮಾಳಿಂಗೇಶ್ವರ ಜಾತ್ರಾ ನಿಮಿತ್ತವಾಗಿ ಹಾಲು ಸಿರುಗುರು ಹನುಮಂತ ಮಾಸ್ತರ್ ಕೂಡ ಕಾರ್ಯಕ್ರಮ ಮಾಡ್ಲಕ್ ನಾವು ಹೋಗ್ಬೇಕಾಗಿದೆ. ಒಂದೇದು, ಈ ಹಾಲು ಮತದ ಡೊಳ್ಳಿನ ಪದ್ಯದಲ್ಲಿ ಉತ್ತರ ಕರ್ನಾಟಕ ಭಾಗದಲ್ಲಿ ಇಲ್ಲಿವರೆಗೆ ಯಾರಿಗೂ ಸಿಕ್ಕಿದಿಲ್ಲ. ಈ 70ನೇ ರಾಜ್ಯೋತ್ಸವ ಪ್ರಶಸ್ತಿ ಇವರಿಗೆ ದೊರಕಿತು. ಕರ್ನಾಟಕದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಇವರ ಕಲೆಯನ್ನು ಗುರುತಿಸಿ 5 ಲಕ್ಷ ರೂಪಾಯಿಗಳನ್ನ 2.5 ತೊಲೆ ಬಂಗಾರದ ಪದಕವನ್ನು ಇವರಿಗೆ ಬಹುಮಾನವಾಗಿ ಕೊಟ್ಟಾರ. ಈ ಪ್ರಶಸ್ತಿ ಎಲ್ಲ ಡೊಳ್ಳಿನ ಹಾಡುಗಾರರಿಗೆ ಸಲ್ಲಬೇಕಾಗಿದ್ದು. ಯಾಕಪ್ಪ ಅಂದ್ರ ಕನಕದಾಸರು ಒಂದು ಕಡೆ ಹೇಳ್ತಾರ, ನಮಗೆ ಸಾಮಾನ್ಯವಾದ ವಯಸ್ಸ 100 ವರ್ಷ. ಆ 100 ವರ್ಷನೊಳಗ ಅರ್ಧ ರಾತ್ರಿ ಹೋಗ್ತಾವ ನಿದ್ದಿ ಒಳಗ, ಅಂದ್ರ 50 ವರ್ಷ ಹೋಯ್ತು. ಇನ್ನು ಉಳಿದಿದ್ದ 50 ವರ್ಷ, 50 ವರ್ಷದೊಳಗ 10 ವರ್ಷ ಬಾಲ್ಯದಲ್ಲಿ ಹೋಗ್ತದ, ಉಳಿದಿದ್ದ 40 ವರ್ಷ. ಆ 40 ವರ್ಷನ್ಯಾಗ 10 ವರ್ಷ ಮುಪ್ಪಿನೊಳಗ ಹೋಗ್ತದ, ಇನ್ನು ಉಳಿದಿದ್ದು 30 ವರ್ಷ. ಆ 30 ವರ್ಷದೊಳಗ ಪ್ರಪಂಚ, ಹೆಂಡತಿ, ಮಕ್ಕಳು, ಸಂಸಾರ, ಬಂಧು ಬಳಗದೊಳಗ ಇದ್ಕೊಂಡು 10 ವರ್ಷ ಹೋಗ್ತದ. ಇನ್ನು ಉಳಿದಿದ್ದು ಕೇವಲ 20 ವರ್ಷದಲ್ಲಿ ನಾವು ಪಾರಮಾರ್ಥಿಕವಾಗಿ ಮಾಳಿಂಗರಾಯನಿಗಾಗಿ, ಬೀರದೇವರಿಗಾಗಿ, ಅಮೋಘ ಸಿದ್ಧನಿಗಾಗಿ, ತಾಯಿ ಲಕ್ಷ್ಮಿಗಾಗಿ ದುಡ್ಕೊಂಡೇವಪ್ಪ ಅಂದ್ರ ಏನಾದ್ರೂ ಪಡ್ಕೊಳ್ಳಕ ಸಾಧ್ಯ ಅಂತ ಹೇಳ್ತಾ. ಯಾಕಪ್ಪ ಅಂದ್ರ ಶಂಕರಾಚಾರ್ಯರು ಕೇವಲ 8ನೇ ವಯಸ್ಸಿನಲ್ಲಿ 4 ವೇದಗಳನ್ನ ಕಲಿತಾರ, 12 ವಯಸ್ಸದೊಳಗ ಶಾಸ್ತ್ರಗಳನ್ನ ಕಲಿತಾರ, 16ನೇ ವಯಸ್ಸಿನೊಳಗ ಭಾಷ್ಯಗಳನ್ನ ಬರೀತಾರ. ನಮಗೆ ಎಷ್ಟು ವಯಸ್ಸಾಗ್ಯಾವ, ನಾವ್ ಏನ್ ಕಲ್ತಿದೇವ್ ನೋಡ್ರಿ. ನಾವು ಪ್ರಶ್ನೆ ಮಾಡ್ಕೋಬೇಕು. ಯಾರು ತಮ್ಮ ಸಮಯವನ್ನ ಸಮಾಜಕ್ಕಾಗಿ, ಜ್ಞಾನಕ್ಕಾಗಿ ಮೀಸಲಾಗಿಡ್ತಾರ ಅವರು ಸಾಧನೆ ಮಾಡ್ಲಕ್ಕ ಸಾಧ್ಯ ಅಂತ ಹೇಳ್ತಾ, ಇವರಿಗೆ ಓದಲಕ್ಕ ಬರ್ಲಕ್ಕ ಬರಂಗಿಲ್ಲ, ಸಾಲಿಗೆ ಹೋಗಿಲ್ಲ, ಹೆಬ್ಬಟ್ಟಿನವರಿದ್ರು ಕೂಡ ಅವರ ಜ್ಞಾಪಕ ಶಕ್ತಿ ಹೆಂಗೈತಪ್ಪ ಅಂದ್ರೆ ಸುಮಾರು 2000 ಪದ್ಯಗಳನ್ನ ನೋಡ್ಲಾರ್ದೆ ಹಾಡ್ತಾರ ಅವ್ರು. ಈಗೆಲ್ಲ ನಾವು ಹಾಡ್ತೀವಿ, ಪುಸ್ತಕ ಮುಂದಿಟ್ಕೊಂಡು ಹಾಡ್ತೀವಿ. ಅಂತ ಶಕ್ತಿ ಆ ಮಾಳಿಂಗರಾಯ, ಬೀರ್ ದೇವರ, ಅಮೋಘ ಸಿದ್ಧ, ಬುಳ್ಳಾಣ ಸಿದ್ಧ ಅವರಿಗೆ ಕೊಟ್ಟಾನಂತ ಹೇಳಿ 80 ವರ್ಷ ನಾವು ಬದುಕ್ತೇವಿಲ್ಲೋ ಗೊತ್ತಿಲ್ಲ. ಈಗ ಸದ ಅಲ್ಲಿ ಮುಗುಳ್ಕೋಡದೊಳಗ ಒಂದು ಚಾಲ್ ಹಾಡಿಸಿದ್ರು, ಮುಂದಿನ ವರ್ಷದ ಅವರ ಮಾಸಿ ಭಂಡಾರ ಈಗ ಕೊಡ್ತೇವೆ ಅಂತ ಹೇಳಿ ಭಂಡಾರ ಕೊಟ್ಟು ಕಳ್ಸ್ಯಾರ ಈಗ ಸರ್. ಅದಕ್ಕ ಇರ್ಲಿ, ಮತ್ತೊಮ್ಮೆ ನಾವು ಬಂದು ನೀವು ಕಾರ್ಯಕ್ರಮ ಮಾಡ್ತೇವೆ. ಇಲ್ಲ, ಸಮಯ ಭಾಳ ಆಗ್ಯದ, ಇನ್ನ ಭಾಳ ಮುಟ್ಬೇಕು.